ಒಂದು ಕುಂಡ ಕೋರಿ ಒಂದೇ ಇರುವುದು. ನಾನು ಹೇಳಿದ್ದೆ ಮೊದಲಿನ ವಿಡಿಯೋದಲ್ಲಿ, ಬೇರೆ ಎಂಥದ್ದು ಹಾವೆಂಥದ್ದು ತಿಂದಿರಬೇಕು ಅಂತ. ನೋಡಿ, ಒಂದಿರುವುದು. ಇಲ್ಲದ್ರೆ ಗ್ರೂಪಲ್ಲಿ ನಾಲ್ಕು ಬರ್ತದೆ, ತಂದೆ ತಾಯಿ ಇಬ್ಬರು ಮಕ್ಕಳು. ಈಗ ಒಂದಿರುವುದು. ಇದು ಯಾವುದು ತಿಂದಿದಂತಿಲ್ಲ, ನಮ್ಮ ಬೆಕ್ಕನ್ನು ಸಹ ತಿಂದದ್ದು.
ಈ ಬಿಸಿಲಿಗೆ face tan, body tan, skin tan ಎಲ್ಲ ಆಗುದು ಸಹಜ. ಈ ಸ್ಕಿನ್ ಟ್ಯಾನ್ ಅನ್ನೆಲ್ಲ ಆಗುವುದನ್ನು ನ್ಯಾಚುರಲ್ ಆಗಿ ಸರಿ ಮಾಡಲು ಮಾಮಾರ್ತ್ ಅವರ ಉಬ್ಟನ್ ಡಿಟನ್ ಫೇಸ್ ಪ್ಯಾಕ್ ಉಂಟು. ನೋಡ್ಬೋದು ನೋಡಿ, ನಾನು ಈಗ ಕೈಗೆ ಹಚ್ಚುತ್ತಿದ್ದೇನೆ, ಎಷ್ಟು ಚಂದ ಅಪ್ಲೈ ಆಗ್ತದೆ. ಯಾವುದೇ ರೀತಿಯ ಅಂಟುಂಟು ಯಾವುದಿಲ್ಲ, ಸ್ಕಿನ್ ಕೂಡ ಗ್ಲೋ ಬರ್ತದೆ. ಈಗ ಈ ಫೇಸ್ ಪ್ಯಾಕ್ ಅನ್ನು ಹಾಕ್ತಾ ಇದ್ದೇನೆ, ಹಾಕುವಾಗಲೇ ಖುಷಿ ಆಗ್ತದೆ. ಇದು ನಾರ್ಮಲ್ ಟು ಆಯಿಲಿ ಸ್ಕಿನ್ ಗೆ ಆಗ್ತದೆ. ಹಾಗೆ ಇದರಲ್ಲಿ ಅರಶಿನ ಇರುವುದರಿಂದ ಸ್ಕಿನ್ ನ್ಯಾಚುರಲ್ ಆಗಿ ಗ್ಲೋ ಕೊಡ್ತದೆ. ಹಾಗೆ ಇದರಲ್ಲಿ ಸ್ಯಾಫ್ರನ್ ಕೂಡ ಉಂಟು, ಸ್ಕಿನ್ ಕೂಡ ಕ್ಲಿಯರ್ ಆಗ್ತದೆ. ಮತ್ತೆ ಹಾಕಿದ ನಂತರ ನೋಡಿ ಹೇಗೆ ಬಂದಿದೆ ಅಂತ ಹೇಳಿ, ಬ್ರೈಟ್ ಆಗಿದೆ ಫೇಸ್. ಹಾಗೆ ಚಂದ ಮಾಡಿ ಹೊಳಪು ಕೂಡ ಬರ್ತದೆ. ನಂಗೆ ಈ ಫೇಸ್ ಪ್ಯಾಕ್ ತುಂಬಾ ಇಷ್ಟ ಆಯ್ತು. ಹಾಗೆ ವಾರದಲ್ಲಿ ಒಂದ್ಸಲ ಆದ್ರೂ ಹಾಕ್ತೇನೆ. ನಿಮ್ಗೆ ಎಲ್ಲಾದ್ರೂ ಫೇಸ್ ಟ್ಯಾನ್ ಆಗಿದ್ರೆ ಮಾಮಾರ್ತ್ ಅವರ ಉಬ್ಟನ್ ಡಿಟ್ಯಾನ್ ಫೇಸ್ ಪ್ಯಾಕ್ ಅನ್ನು ಹಾಕಿ. ಇಲ್ಲಿ ಯಾವುದೇ ರೀತಿಯ ಕೆಮಿಕಲ್ ಇಲ್ಲ, ಕೆಮಿಕಲ್ ಫ್ರೀ, ಮತ್ತೆ ಇದು ಟಾಕ್ಸಿನ್ ಫ್ರೀ ಕೂಡ. ಇನ್ನು ಕೂಡ ನಿಮ್ಗೆ ಬೆಟರ್ ರಿಸಲ್ಟ್ ಬೇಕಂತಾದ್ರೆ ಮಾಮಾರ್ತ್ ಅವರ ಸನ್ಸ್ಕ್ರೀನ್ ಉಂಟು. ಮಾಮಾರ್ತ್ ಅವರ ಉಬ್ಟನ್ ಡಿಟ್ಯಾನ್ ಸನ್ಸ್ಕ್ರೀನ್, ಇದನ್ನು ಕೂಡ ನಿಮ್ಗೆ ಹೊರಗೆ ಹೋಗುವಾಗೆಲ್ಲ ಹಾಕ್ಬೋದು. ಮಾಮಾರ್ತ್ ಅವರ ಉಬ್ಟನ್ ಡಿಟ್ಯಾನ್ ಸನ್ಸ್ಕ್ರೀನ್ ಅಲ್ಲಿ ಅರಿಶಿನ ಮತ್ತೆ ಸ್ಯಾಫ್ರನ್ ಕೂಡ ಉಂಟು. ನಿಮ್ಗೆ ಗೊತ್ತಿರ್ಬೋದು, ಅರಿಶಿನ ಆಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಯಾವುದೇ ಸನ್ಬರ್ನ್ ಆಗುದಿಲ್ಲ. ಹಾಗೆ ಸ್ಯಾಫ್ರನ್ ಕೂಡ ನಮ್ಮ ಸ್ಕಿನ್ ಅನ್ನು ಕ್ಲಿಯರ್ ಮಾಡ್ತದೆ. ಮತ್ತೆ ಇದು ಲೈಟ್ ವೇಟ್ ಕೂಡ, ಮತ್ತೆ ಯಾವುದೇ ವೈಟ್ ಕ್ಯಾಸ್ಟ್ ಕೂಡ ಬಿಡುದಿಲ್ಲ. ಹಾಗೆ ಇದು SPF 50 ಮತ್ತೆ PA++++ protection ಇರೋದ್ರಿಂದ ಲಾಂಗ್ ಲಾಸ್ಟಿಂಗ್ ಕೂಡ ಇರ್ತದೆ. ಮತ್ತೆ ಈ ಸನ್ಸ್ಕ್ರೀನ್ ಟಾಕ್ಸಿನ್ ಫ್ರೀ ಕೂಡ, ಯಾವುದೇ ರೀತಿಯ ಕೆಮಿಕಲ್ ಇರುವುದಿಲ್ಲ, ನ್ಯಾಚುರಲ್ ಆದ ಸನ್ಸ್ಕ್ರೀನ್ ಇದು. ಮತ್ತೆ ಇದು ಮೇಡ್ ಸೇಫ್ ಸರ್ಟಿಫೈಡ್ ಕೂಡ. ಹಾಗೆ ನಿಮ್ಗೆ ಎಲ್ಲ ಟೈಪ್ ಎಲ್ಲ ಸ್ಕಿನ್ ಅವ್ರಿಗೂ ಸಹ ಯೂಸ್ ಮಾಡಬಹುದು, ಡೈಲಿ ಹಚ್ಬೋದು ಸನ್ ಪ್ರೊಟೆಕ್ಷನ್ಗೆ. ಹಾಗೆ ಒಳ್ಳೆಯ ಸನ್ಸ್ಕ್ರೀನ್ ಕೂಡ. ನಿಮ್ಗೆ ಕೂಡ ಟ್ಯಾನ್ ಆದ್ರೆ ಈ ಎರಡು ಪ್ರಾಡಕ್ಟ್ ಅನ್ನು ಉಪಯೋಗಿಸಬಹುದು. ಈ ಬಿಸಿಲಿಗೆ ಉಂಟಲ್ಲ, ಮಾಮಾರ್ತ್ ಅವರ ಉಬ್ಟನ್ ಡಿಟ್ಯಾನ್ ಫೇಸ್ ಪ್ಯಾಕ್ ಮತ್ತೆ ಉಬ್ಟನ್ ಡಿಟ್ಯಾನ್ ಸನ್ಸ್ಕ್ರೀನ್ ಬಾರಿ ಒಳ್ಳೇದು. ಹಾಗೆ ನಿಮ್ಗೆ ಇದು ಬಿಸಿಲಿಗೆ ಅಂತೂ ಈಗ ಎಲ್ರಿಗೂ ಬೇಕಾದದ್ದೇ, ಟ್ಯಾನ್ ಎಲ್ಲ ಆಗುವಂತದ್ದು ಸಾಮಾನ್ಯ. ಹಾಗೆ ನೀವು ಇದನ್ನು ಹಾಕಿದ್ರೆ, ಈ ಫೇಸ್ ಪ್ಯಾಕ್ ಹಾಕಿದ್ರೆ ಗ್ಲೋ ಕೂಡ ಬರ್ತದೆ ನಮ್ಮ ಸ್ಕಿನ್ಗೆ. ಹಾಗೆ ನಿಮ್ಗೆ ಇದು ಪ್ರಾಡಕ್ಟ್ ಮಾಮಾರ್ತ್ ಅವರ ವೆಬ್ಸೈಟ್ ಉಂಟು, ಅಫಿಷಿಯಲ್ ವೆಬ್ಸೈಟ್ ಉಂಟು, ಅಥವಾ ಮಾಮಾರ್ತ್ ಅವರ ಆಪ್ ಉಂಟು. ಅಲ್ಲಿ ನೀವು ಹಳ್ಳಿ 2025 ಅಂತೇಳಿ ನಮ್ಮ ಕೂಪನ್ ಕೋಡ್ ಹಾಕಿದ್ರೆ ನಿಮ್ಗೆ 20% ಡಿಸ್ಕೌಂಟ್ ಆಗ್ತದೆ. ಹಾಗೆ ನಿಮ್ಗೆ ಬೇರೆ ಆಪ್ ಅಲ್ಲಿ ಕೂಡ ತಗೊಳ್ಬೋದು. ಶಾಪಿಂಗ್ ಆಪ್ ಬರ್ತದಲ್ಲ, Amazon, Flipkart, Nykaa, Purple ಅದರಲ್ಲಿ ಕೂಡ ನಿಮಗೆ ಅವೈಲಬಲ್ ಉಂಟು. ಇದನ್ನು ಪರ್ಚೇಸ್ ಮಾಡ್ಬೋದು. ಹಾಗೆ ನಿಮಗೆ ನಿಮ್ಮ ನಿಯರೆಸ್ಟ್ ಸ್ಟೋರ್ ಇರ್ತದಲ್ಲ, ಅಲ್ಲಿ ಕೂಡ ಈ ಪ್ರಾಡಕ್ಟ್ ಅವೈಲಬಲ್ ಉಂಟು. ಹಾಗೆ ಇದನ್ನು ಉಪಯೋಗಿಸಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಅಭಿಪ್ರಾಯವನ್ನು ನಮಗೆ ಮಾತ್ರ ತಿಳಿಸುವುದಲ್ಲ, ಮಾಮಾರ್ತ್ ಅವರ ಅಫಿಷಿಯಲ್ ವೆಬ್ಸೈಟ್ ಉಂಟು, ಅಲ್ಲಿ ಹೋಗಿ ನಿಮ್ಮ ಫೀಡ್ಬ್ಯಾಕ್ ಅನ್ನು ಹೇಳಿ. ಅವರು ಫೀಡ್ಬ್ಯಾಕ್ಗೋಸ್ಕರ ವೇಟ್ ಮಾಡ್ತಿದ್ದಾರೆ. ಯಾಕೆಂತ ಹೇಳಿದ್ರೆ ಅವರು ಹೊಸ ಹೊಸ ಪ್ರಾಡಕ್ಟ್ ಅನ್ನು ಮಾಡ್ಲಿಕ್ಕೆ ಹಾಗೆ ಅವರಿಗೆ ಅಪ್ಗ್ರೇಡ್ ಮಾಡ್ಲಿಕ್ಕೆ ತುಂಬಾ ಈಸಿ ಆಗ್ತದೆ ನಿಮ್ಮ ಎಲ್ಲರ ಫೀಡ್ಬ್ಯಾಕ್. ಆದ್ರಿಂದ ಎಲ್ಲರೂ ಉಪಯೋಗಿಸಿ, ಫೀಡ್ಬ್ಯಾಕ್ ತಿಳಿಸಿ. ಹಾಗೆ ನಿಮಗೆ ಫೇಸ್ ಅಲ್ಲಿ ಟ್ಯಾನ್ ಎಲ್ಲ ಆದ್ರೆ ಫೇಸ್ ಪ್ಯಾಕ್, ಸನ್ಸ್ಕ್ರೀನ್ ಅನ್ನೆಲ್ಲ ಉಪಯೋಗಿಸಿ. ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ನಮಗೆ ಕಮೆಂಟ್ ಮೂಲಕ ತಿಳಿಸಬಹುದು.
ನೋಡಿ, ಸ್ನ್ಯಾಕ್ಸ್ ರೆಡಿ ಮಾಡ್ತಾ ಇದ್ದೇವೆ. ಇದು ಅಕ್ಕನ ಮನೆಗೆ ತಕೊಂಡು ಹೋಗ್ಲಿಕ್ಕೆ. ಇದು ಅಮ್ಮ ಮಾಡಿದ್ದು. ನೋಡಿ, ಹೀಗೆ ರೀತಿ ಹೀಗೆ ಎಣ್ಣೆಗೆ ಹಾಕಿ ಫ್ರೈ ಮಾಡಲಿಕ್ಕೆ. ನೋಡಿ, ಈ ರೀತಿ ದೊಡ್ಡದಾಗ್ತದೆ. ಹಪ್ಪಳ ಉಂಟಲ್ಲ, ಭಾರಿ ಒಳ್ಳೆ ಟೇಸ್ಟ್ ಮಾತ್ರ. ಇದು ಮೈದಾ ಅಂತದೆಲ್ಲ ಅಲ್ಲ, ಇದು ಅಕ್ಕಿದಲ್ಲ, ಅಕ್ಕಿಯ ಸ್ನ್ಯಾಕ್ಸ್ ಇದು. ಈಗ ಬೆಳಿಗ್ಗೆ ಬೆಳಿಗ್ಗೆ ಫ್ರೈ ಮಾಡ್ತಾ ಇದ್ದೇವೆ. ರುಚಿಯಾದ ಸ್ನ್ಯಾಕ್ಸ್. ಇನ್ನು ಸದ್ಯದಲ್ಲೇ ಸೇಲಿಗೆ ಕೇಳ್ತಿದ್ದಾರೆ ಸ್ನ್ಯಾಕ್ಸ್ ಮಾಡಿ ಅಂತ. ಮಾಡ್ಬೇಕು ಅಂತ ಡಿಸೈಡ್ ಮಾಡಿದ್ದೇವೆ, ನೋಡುವ, ಮಾಡಿದ್ರೆ ಹೇಳ್ತೇವೆ. ಒಳ್ಳೆ ರುಚಿ ಇದು. ಕ್ರಿಸ್ಪಿ ಅಂತ ಹೇಳಿದ್ರೆ ಅಷ್ಟು ರುಚಿ ಉಂಟು. ಅಂದ್ರೆ ಇದು ಇದಲ್ಲ, ಎಂತ ಅಕ್ಕಿದ್ದು, ಮೈದಾದಲ್ಲ ಅಲ್ಲ, ಎಂತ ಆಗುದು, ಯಾರಿಗೂ ತಿನ್ಬೋದು. ಈ ರೀತಿ ಕ್ರಿಸ್ಪಿ ಕ್ರಿಸ್ಪಿ. ಈಗ ಅಕ್ಕನ ಮನೆಗೆ ತಕೊಂಡು ಹೋಗ್ಲಿಕ್ಕೆ ಉಂಟು. ಬೆಕ್ಕಿಗೆ ಸಹ ತುಂಬಾ ಇಷ್ಟ, ಬೆಕ್ಕುಗಳಿಗೆ ಕೂಡ. ಅದರಿಂದ ಆಯ್ತು ತುಂಬಾ ತಿನ್ನುದು. ಇದು ಸೈಡಲ್ಲಿ ಹಾಕಿ ಬಿಡುದು, ಮತ್ತೆ ಗುಡಿಸ್ಲಿಕ್ಕೆ ಉಂಟು. ಉಳ್ದ ಬೆಕ್ಕು ಹೊರಗೆ ಹೋಗಿದೆ, ಬರ್ಬೇಕಷ್ಟೇ, ಅದಕ್ಕೆ ಹಾಕ್ಬೇಕು. ಇವರೆಲ್ಲ ತಿನ್ನುದು. ನೋಡಿ, ಅಕ್ಕನ ಮನೆಗೆ ಹೊರಡಿ ಆಯ್ತು. ಇನ್ನು ಸ್ವಲ್ಪ ಹೊತ್ತಲ್ಲಿ ಅವಳ ಮನೆಗೆ ಹೋಗುದು. ಹಾಗೆ ಅಮ್ಮ ಉಂಟಲ್ಲ, ತಿಂಡಿಯನ್ನು ಕಟ್ಟುತ್ತಿದ್ದಾರೆ ಎಲ್ಲ ಮಗಳಿಗೆ ಕೊಡ್ಲಿಕ್ಕೆ, ಮಗಳಿಗೆ, ಮೊಮ್ಮಗನಿಗೆ, ಮತ್ತೆ ಅವರ ಮನೆಯವರಿಗೆ ಎಲ್ರಿಗೂ. ಹಾಗೆ ತಿಂಡಿ ಸಹ ರೆಡಿ ಆಗಿದೆ, ಇನ್ನು ತಕೊಂಡು ಹೋಗುದು. ಮತ್ತೆ ಹೊರಗಿದ್ದೆಲ್ಲ ಅವರು ತಕೊಂಡು ಹೋಗುದಿಲ್ಲ, ಹೊರಗಿನ ತಿಂಡಿ ಬೇಡ, ಅವರೇ ಮಾಡಿದ್ದು ಆಗ್ಬೇಕು ಅಂತೇಳಿ ತಕೊಂಡು ಹೋಗುದು. ಹಾಗೆ ಮೊಮ್ಮಗನಿಗೆ ಸಹ ಕೊಡ್ಲಿಕ್ಕೆ ಉಂಟು.
ಮೊಮ್ಮಗನಿಗೆ ಬೇಕು.
ಹಾಗೆ ಹೊರಗಿದ್ದು ಬೇಡ ಅಂತ ಹೇಳಿ, ಒಳ್ಳೇದಿರುದಿಲ್ಲ ಅಲ್ಲ, ಅದಕ್ಕೆ ಅಮ್ಮನೆ ಮಾಡಿ, ಅದಕ್ಕೆ ಅಮ್ಮನೆ ಒತ್ತೆ ಮಾಡಿಟ್ಟಿದ್ದಾರೆ ತಕೊಂಡು ಹೋಗ್ಲಿಕ್ಕೆ. ಹಾಗೆ ಈ ರೀತಿಯ ತಿಂಡಿ ತಕೊಂಡು ಹೋಗುದೆ. ಒಂದು ದೊಡ್ಡ ಪ್ಲಾಸ್ ಎಷ್ಟು ಇದರಲ್ಲಿ ಇರ್ಬೋದು?
ಇದು ತುಂಬ ಉಂಟು, ಎಷ್ಟಂತ ಗೊತ್ತಿಲ್ಲ.
ಅಂದಾಜು? 4 ಕೆಜಿ, 3 ಕೆಜಿ?
ಅಂದಾಜು ಒಂದು ಇಲ್ಲ, ಅರ್ಧ ಕೆಜಿ ಇರ್ಬೋದು.
ಅರ್ಧ ಕೆಜಿ ಇರ್ಬೋದಾ?
ಅದು ತೂಕ ಮಾಡುವಾಗ ಕಡಿಮೆ ಬರ್ತದೆ, ಅರ್ಧ ಕೆಜಿ ಜಾಸ್ತಿ ಉಂಟು ಏನು.
ತುಂಬಾ ಕಾಣ್ತದೆ ಇದ್ರಲ್ಲಿ. ಅದಂದ್ರೆ ವೇಟ್, ಹಪ್ಪಳ ಉಂಟಲ್ಲ, ಹಪ್ಪಳ ಉಂಟಲ್ಲ, ಅದ್ರ ಹಾಗೆ ಇದು ವೇಟ್ ಇಲ್ಲ.
ಕಾಣುದು ಮಾತ್ರ ತುಂಬ. ನೋಡಿ, ಈ ಚಟ್ನಿ ಆಯ್ತು ನೋಡಿ ಇಲ್ಲಿ.
ಕ್ರಿಸ್ಪಿ. ಇಷ್ಟು ಇಷ್ಟು ತಿಂಡಿ ಹೋಗುವ. ಇದು ಅವರಿಗೆ ತುಂಬಾ ದಿನಕ್ಕೆ ಸಾಕಾಗ್ಬೋದು, ಅಷ್ಟುಂಟು.
ಅದು ಒಮ್ಮೆಲೆ ಮುಗಿತದೆ ತಿಂದು.
ಮತ್ತೆ ತಿನ್ನುವಾಗ ಮಾತ್ರ ಗೊತ್ತೇ ಆಗುದಿಲ್ಲ. ತಿಂತ ಫುಲ್ ಬೇಗ ಆಗುದಿಲ್ಲ, ಹೊಟ್ಟೆ ಫುಲ್ ಬೇಗ ಆಗುದಿಲ್ಲ ಇದು. ಮತ್ತೆ ಜಾಗ್ರತೆಯಿಂದ ತಗೊಂಡು ಹೋಗ್ಬೇಕು ಇದನ್ನು. ಹಾಗೆ ಇನ್ನು ಹೋಗುವ ಅಲ್ಲ, ಅಕ್ಕನ ಮನೆಯಲ್ಲಿ ಇನ್ನು ಸಿಗುವ.
ಅಕ್ಕನ ಮನೆಗೆ ತಲುಪಿ ಆಯ್ತು. ಹಾಗೆ ಇನ್ನು ಮಧ್ಯಾಹ್ನ ಆಯ್ತು, ಲೇಟ್ ಆಯ್ತು. ಅವರದ್ದೆಲ್ಲರದ್ದು ಊಟ ಎಲ್ಲ ಆಗಿದೆ. ಇನ್ನು ನಮ್ಮ ಊಟ ಮಾಡುದು, ನಾವು ಇನ್ನು ಊಟ ಮಾಡುದು. ಇದು ನೋಡಿ, ಅವಳು ಕ್ರಾಫ್ಟ್ ಮಾಡಿದ್ದು ಅವತ್ತು ತೋರಿಸಿದೇವಾ ಅಂತ. ಹೌದು, 1 ಇಯರ್ ಆಗುವಾಗ ಅವನ ಮಗನ ಬರ್ತ್ಡೇಗೆ ಮಾಡಿದ್ದು ಒಂದು ಅಂತೇಳಿ. ಅದು ಥರ್ಮಕೋಲ್ ಬಾಕ್ಸ್ ಅದರಲ್ಲಿ ಅಂಟಿಸಿ ಅವಳು ಮಾಡಿದ್ದು. ಮತ್ತೆ ಇದು ಮೇಲೆ ನೋಡಿ, ಅದು ಸಹ ಸುಡಿ ಕಡ್ಡಿ ಆಗಿರ್ಬೇಕು ಮೇಲೆ ಮಾಡಿದ್ದು ಅವಳು. ಥರ್ಮಕೋಲ್ ಆ ಬಾಲ್ಸ್ ಅಂಟಿಸಿದ್ದ ಅಂತ ಡೆಲ್ಲಿ. ಹೌದು, ಥರ್ಮಕೋಲ್ ಬಾಲ್ಸ್ ಅಂಟಿಸಿದ್ದು ಇಡಿಸುಡಿದಕ್ಕೆ. ಊಟ ಎಲ್ಲ ಆಯ್ತು. ಇನ್ನು ಹಲಸಿನಕಾಯಿ, ಹಲಸಿನ ಹಣ್ಣು ತೆಗಿಬೇಕು ಅಂತ ಇದ್ದೇವೆ. ಅಲ್ಲಿ ಉಂಟಲ್ಲ ಅಕ್ಕನ ಮನೆಯಲ್ಲಿ ಫ್ರೂಟ್ಸ್ ಆಗುದೆಲ್ಲ ಜಾಸ್ತಿ. ಅಲ್ಲಿ ಒಂದು ಕ್ರಾಫ್ಟ್ ನೋಡಿ ಮೇಲೆ, ಅದು ಅವತ್ತು ತೋರಿಸಿದೇವಾ ಅಂತ, ಅವತ್ತು ಬರುವಾಗ ತೋರಿಸಿದ್ದ ನೆನಪು. ಹಾಗೆ ಇನ್ನು ಹಲಸಿನ ಹಣ್ಣು ತೆಗಿಲಿಕ್ಕೆ ಹೋಗ್ಲಿಕ್ಕೆ ಇಲ್ಲಿ ಆ ಹಲಸಿನ ಹಣ್ಣು ಉಂಟಲ್ಲ, ಭಯಂಕರ ಟೇಸ್ಟ್, ಭಾರಿ ಒಳ್ಳೆ ರುಚಿ. ಅದಕ್ಕೋಸ್ಕರ ಇಲ್ಲಿದ್ದು ಬೇಕು ಅಂತ ಹೇಳಿ ಬಂದದ್ದು. ಆ ಸಲ ತಂದಿದ್ದೇವೆ, ನಿಮಗೆ ತೋರಿಸಿದ್ದೇವೆ, ಆ ಸಲ ತಂದದ್ದು ಅಂತ ಹೇಳಿ ತೋರಿಸಿದ್ದೇವೆ. ಹೋಗುವ ಕೆಳಗಿನ ಫ್ಲೋರಿಗೆ ಹೋಗಿ ಮತ್ತೆ ಹಲಸಿನ ಹಣ್ಣು ತಕೊಂಡು ಸೀದಾ ಹೋಗುದು. ಮನೆ ಒಳಗೆ ಪ್ಲಾಂಟ್ಸ್ ನೆಡ್ತೇವೆ ಅಲ್ಲ, ಅದೆಲ್ಲ ಇಟ್ಟದ್ದು. ಇದು ಅಕ್ಕನ ಮನೆಯ ಹಳ್ಳಿಯ ಮನೆ, ಅಂದ್ರೆ ಅವಳ ಅತ್ತೆಯ ಮನೆ. ಹಾಗೆ ಇಲ್ಲದ್ರೆ ಅವರದ್ದು Mangalore ಸಿಟಿಯಲ್ಲಿ ಇರುದು ಮನೆ. ಇಲ್ಲಿ ಬಂದ್ರೆ ಸಾಕು, ಎಲ್ಲ ಕ್ರೋಟನ್ ಗಿಡಗಳು, ಎಷ್ಟು ಗಿಡಗಳು ಉಂಟು, ತುಂಬ ವೆರೈಟಿ ವೆರೈಟಿ ಇದೆ. ಇಲ್ಲಿ ನಮಗೆ ಬೇಕಾಗುವಾಗ ಗಿಡ ನಮಗೆ ತಕೊಂಡು ನಾವು ನೆಡ್ತೇವೆ. ನೋಡಿ, ಇಲ್ಲಿ ಅವರ ಅತ್ತೆ ಇದ್ದಾರಲ್ಲ, ಅಕ್ಕನ ಅತ್ತೆ ಇದ್ದಾರಲ್ಲ, ಅವರು ನೆಡುದು ಫುಲ್ಲು. ನೋಡಿ ಇಲ್ಲಿ ಇದು ಎಂಥದ್ದು, ಕಾಗದ ಹೂ ಅಂತ ಹೇಳ್ತೇವೆ ಅದು. ಇನ್ನು ಕೂಡ ಉಂಟು, ತೋರಿಸುವ ನಿಮಗೆ. ನೋಡಿ, ಇದೊಂದು ಕ್ರೋಟನ್ ನೋಡಿ, ಎಂಥದೋ ಗಿಡ, ಎಂತ ಗೊತ್ತಿಲ್ಲ ನೋಡಿ. ನೋಡಿ, ಇಲ್ಲಿ ಸಹ ಉಂಟು. ಕರಿಬೇವಿನ ಸೊಪ್ಪು ನೋಡಿ ಅಂತ ಎಷ್ಟು ಚಂದ ಆಗಿದೆ ಕರಿಬೇವಿನ ಸೊಪ್ಪು. ಇದೊಂದು ಹೂ ನೋಡಿ, ಚಂದ ಉಂಟು. ಮತ್ತೆ ಇದು ನೋಡಿ, ನಮ್ಮ ಮನೆಯಲ್ಲಿ ಇನ್ನೊಂದು ಕಲರ್ ಇದ್ದು, ನಾವು ನರ್ಸರಿಯಿಂದ ತಂದಿದ್ದೆವು. ಇದು ಇನ್ನೊಂದು ರೆಡ್ ಕಲರ್ ಇದ್ದು. ಇದೊಂದು ನೋಡಿ ಮನಿ ಪ್ಲಾಂಟ್ ಎಂಥದ್ದು ಉಂಟು, ದೊಡ್ಡದಾದದ್ದು ಮನಿ ಪ್ಲಾಂಟ್, ಎಂತ ಹೆಸರು ಗೊತ್ತಿಲ್ಲ, ಅವತ್ತು ತೋರಿಸಿದ್ದೆವಾ ಅಂತ ಇದನ್ನು. ಇಲ್ಲಿ ನೋಡಿ ಅಂತೆ ಮ್ಯಾಂಗೋ ಆದದ್ದು.
ಇಲ್ಲೆಲ್ಲ ಮ್ಯಾಂಗೋ ಆದದ್ದು ನೋಡಿ ಅಂತೆ. ನಮ್ಮ ಮನೆಯಲ್ಲಿ ತರುವಾಗಲೇ ಈ ಗಿಡ ತಂದಿದ್ದೆವು. ನಮ್ಮ ಮನೆಯಲ್ಲಿ ಇಷ್ಟು ಆಗ್ಲೇ ಇಲ್ಲ, ಇವರ ಮನೆಯಲ್ಲಿ ಜಾಸ್ತಿ ಆಗಿದೆ ನೋಡಿ. ಇಲ್ಲೆಲ್ಲ ಇದೆಲ್ಲ ಫುಲ್ ಮ್ಯಾಂಗೋನೆ. ಇದು ಆಲ್ ಸೀಸನ್ ಮ್ಯಾಂಗೋ ಟ್ರೀ ಉಂಟಲ್ಲ, ಅದುವೇ ಒಂದೇ ಕಡೆಯಿಂದ ನಾವು ತಂದದ್ದು.
ಆಗ ಇಲ್ಲಿ ಇಲ್ಲಿ ಎಲ್ಲ ಎಷ್ಟು ಉಂಟು ಗೊತ್ತುಂಟಾ? ಇಲ್ಲಿ ನೋಡಿ, ಮೇಲೆ ನೋಡಿ ಎಷ್ಟು ಉಂಟು ಈ ಮರದಲ್ಲಿ. ನಮ್ಮ ಮನೇಲಿ ಯಾಕೆ ಆಗುದಿಲ್ಲ ಅಂತ ಗೊತ್ತಿಲ್ಲ.
ನಮ್ಮದು ಮರದ್ದು ಎಂತ ಹೇಳೋದು, ಅಕ್ಕ ಅಕ್ಕ ಇದು ತಂಗಿ ನಮ್ಮ ಮನೆಯಲ್ಲಿ ಇರುದು, ಆಗುದೇ ಇಲ್ಲ ನಮ್ಮ ಮನೆಯಲ್ಲಿ, ಆಗುದೇ ಇಲ್ಲ
ಕಣ್ಣು ಮುಟ್ಟಿದೆ ಇದು. ಹೌದಾ ಅಂತ ಹಾಗೆ ಇದರಲ್ಲಿ ಆಗುದು. ನಮ್ಮ ಮನೇಲಿ ತುಂಬಾ ಉಂಟು ಇದರಲ್ಲಿ, ಒಂದು 15-20 ಉಂಟು.
ನೋಡಿ. ಇಲ್ಲೆಲ್ಲ ಆಗಿದೆ ನೋಡಿ, ಇಲ್ಲಿ ಚಿಕ್ಕೋಗಿದೆ ಇದರಲ್ಲಿ. ಈ ಮರದಲ್ಲಿ ಸಹ ತುಂಬಾ ಚಿಕ್ಕ ಉಂಟು ನೋಡಿ. ಇದು ಅಂಬಟೆ ಗಿಡ ನಮ್ಮ ಮನೆಯಲ್ಲಿ ನೋಡಿ, ಇದೇ ಒಂದೇ ಟೈಮಲ್ಲಿ ತಂದದ್ದು ಇದು ಕೂಡ. ಇಲ್ಲಿ ಎಷ್ಟು ದೊಡ್ಡದಾಗಿದೆ ನೋಡಿ. ನಮ್ಮ ಮನೆದು ನಿಮಗೆ ತೋರಿಸ್ತೇನೆ. ನಮ್ಮ ಮನೆದು ನೋಡಿರ್ಬೋದು ನೀವು, ಇಷ್ಟೇ ಚಿಕ್ಕದು ತೋಟದ ಮಧ್ಯದಲ್ಲಿ ಎಲ್ಲ, ಅದಕ್ಕೆ ದೊಡ್ಡದಾಗ್ಲಿಲ್ಲ ಆಗಿರ್ಬೇಕು. ಅಂಬಟೆ ಗಿಡ, ರಬ್ಬರಿದು ಗಿಡ, ರಬ್ಬರಿದು ಗಿಡದಲ್ಲಿ ಹೂ ತೋರಿಸ್ತೇನೆ. ಹೂ ಎಲ್ಲಿ ಉಂಟು ನೋಡಿ, ರಬ್ಬರ್ ಗಿಡದಲ್ಲಿ ಹೂ
ನೋಡಿ ಇಲ್ಲಿ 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 ಜಾಸ್ತಿ.
ಇದರಲ್ಲಿ ಬಾಡಿದೆ. ಹಾ, ರಬ್ಬರ್ ಗಿಡದ ಹೂ
ಅಲ್ಲಿ ಇಲ್ಲಿ ಇದೆಲ್ಲ ಚಂದ ಉಂಟು.
ಎಷ್ಟು ಜಂಬು ನೇರಳೆ ಉಂಟು ನೋಡಿ ಇಲ್ಲಿ.
ಅಲ್ಲ, ಹುಳ ಇರ್ಬೋದು.
ಹೊಟ್ಟೆ ಉಂಟು, ಹೊಟ್ಟೆ ಹೊಟ್ಟೆ ಹುಳ ಇರ್ತದೆ.
ಹುಳ ಉಂಟಾ ಈಗ?
ಜೇಡ, ಜೇಡ ಹುಳ ಎಲ್ಲ ಉಂಟು ನೋಡಿ ತಿನ್ಬೇಕು. ಈಗ ನಾವು ಹಲಸಿನ ಹಣ್ಣು ತೆಗಿಲಿಕ್ಕೆ ಹೋಗ್ತಾ ಇದ್ದೇವೆ. ಅಂದ್ರೆ ಇಲ್ಲಿ ತುಂಬಾ ಹಲಸಿನ ಹಣ್ಣು ಎಲ್ಲ ಉಂಟು. ಹಾಗೆ ನೋಡಿ ಇಲ್ಲಿ ಮ್ಯಾಂಗೋ ನೋಡಿ. ಹಾಗೆ ನಾವೆಲ್ಲರೂ ಸೇರಿ, ಮನೆಯವರೆಲ್ಲರೂ ಸೇರಿ ಇದು ಹಲಸಿನ ಹಣ್ಣು ತೆಗೆಯುವ ಅಂತ ಹೇಳಿ ಸುಮಾರು ಉಂಟಲ್ಲ, ಹಾಗೆ ಹೇಗೂ ಹೋಗಿದ್ದೆವು, ಅಲ್ಲಿಂದ ತರುವ ಅಂತ ಹೇಳಿ ಹೇಳಿ ಈಗ ತೋಟಕ್ಕೆ ಬಂದಿದ್ದೇವೆ. ಹಾಗೆ ಮತ್ತೆ ಒಂದು ಖುಷಿ ಅಲ್ಲ, ಎಲ್ಲರೂ ಸೇರಿ ಒಂದು ಹಲಸಿನ ಹಣ್ಣು ತೆಗೆಯುವುದು ಅಂತ ಹೇಳಿದ್ರೆ ಒಂದು ಖುಷಿಯೇ. ಹಾಗೆ ಈಗ ತೆಗಿತಾ ಇದ್ದೇವೆ. ಮತ್ತೆ ಇಲ್ಲಿಯ ಹಲಸಿನ ಹಣ್ಣು ಉಂಟಲ್ಲ, ಒಂದು ರೀತಿಯಲ್ಲಿ ರುಚಿ ಅಂದ್ರೆ ಅಂಟಂಟು ಎಲ್ಲ ಇರುವುದಿಲ್ಲ, ಆದ್ರಿಂದ ಒಳ್ಳೇದಿರ್ತದೆ ಇಲ್ಲಿಯ ಹಲಸಿನ ಹಣ್ಣು. ಹಾಗೆ ಎಲ್ಲರೂ ಸೇರಿ ತೆಗಿತಾ ಇದ್ದೇವೆ. ಹಾಗೆ ಇಲ್ಲಿಯ ಪ್ಲೇಸ್ ಹೇಗೆ ಅಂತ ಹೇಳಿದ್ರೆ ಒಂದು ರೀತಿಯಲ್ಲಿ ಕಾಡು ಕಾಡು, ಅಂದ್ರೆ ಫುಲ್ ಗುಡ್ಡ, ತೋಟ, ರಬ್ಬರ್ ಗಿಡಗಳು ಆ ರೀತಿದ್ದೆಲ್ಲ ಇರುವುದಿಲ್ಲಿ. ಹಾಗೆ ನೋಡ್ಬೋದು ನೋಡಿ ಎಷ್ಟು ಚಂದದ ವ್ಯೂ ನೋಡಿ ಇಲ್ಲಿ. ಹಾಗೆ ಈಗ ನಾವು ಹಲಸಿನನ್ನೆಲ್ಲ ತೆಗೆದು ಈಗ ಅವರ ಮನೆಯ ಹತ್ತಿರದ ಮನೆಗೆ ಹೋಗ್ತಾ ಇದ್ದೇವೆ. ಅಲ್ಲಿ ಒಮ್ಮೆ ಹೋಗಿ ಬರುವ ಅಂತ ಹೇಳಿ. ಹಾಗೆ ಹತ್ತಿರದ ಮನೆಗೆ ಹೋಗಿ ವಾಪಸ್ ನನ್ನ ಅಕ್ಕನ ಮನೆಗೆ ಹೋಗಿ ಮತ್ತೆ ಮನೆಗೆ ಹೋಗುವ ಅಂತ ಹೇಳಿ. ಹಾಗೆ ಇಲ್ಲಿಂದಲೇ ತೋಟದಿಂದಲೇ ಅಲ್ಲಿ ಹತ್ರ.
ಇಲ್ಲಿ ಇಲ್ಲಿ ಹಾಕಿದ್ದು, ಇಲ್ಲಿ ಹಾಕಿದ್ದು.
ಹಾ,
ಗಿಡ ಎಲ್ಲ ಚಂದ ಉಂಟು. ಮತ್ತೆ ಇದು ಮಾಡಿದ್ದು
ಇಲ್ಲಿ ಒಬ್ಬರ ಮನೆಯಲ್ಲಿ ಮನಿ ಪ್ಲಾಂಟ್ ಬಳ್ಳಿ ಹೋದದ್ದು ನೋಡಿ.
ನೋಡಿ ಇಲ್ಲಿ ಎಷ್ಟು ಚಂದ ಉಂಟು.
ಹೌದು, ಚಂದ ಹೀಗೆ ಮಾಡ್ಬೇಕು ನೋಡಿ, ಹೀಗೆ ಹಾಕಿ ಇಲ್ಲಿ.
ಇಲ್ಲಿಂದ ಹೋಗಿ ಈಚೆ ಹೋಗಿ.
ಚಂದ ಆಗಿದೆ ಅಲ್ಲ? ಈ ರೀತಿ ಮನಿ ಪ್ಲಾಂಟ್ ನಮಗೆ ಸಹ ಇನ್ನು ಮನೆಗೆ ಹಾಕ್ಬೇಕು ನೋಡಿ.
ಮತ್ತೆ ನಮ್ಮ ಅಂಗಳಕ್ಕೆ ಹಾಕಿದ್ದು, ಈ ವರ್ಷ ಹಾಕಿದ್ದಾರೆ ಕೆಳಗೆ ಮಣ್ಣು ಬರೋದಕ್ಕೆ.
ಮಣ್ಣು ಬರೋದಕ್ಕೆ ಹಾಕಿದ್ದಾರೆ. ಹೋಗುವ ಹೋಗುವ, ಮನೆಯೊಳಗೆ ಕರೆದಿದ್ದಾರೆ, ಹೋಗುವ.
ಹಾ, ಬಾ ಹೋಗು. ಚಂದ ಉಂಟು ಮಾತ್ರ ಅಲ್ಲ.
ಆದ್ರೆ ಇವರದ್ದು ಮನೆಯ ಪ್ಲಾನಿಂಗ್ ಚಂದ ಉಂಟು. ಎಂತ ಗೊತ್ತುಂಟಾ, ಹಳೆ ಮನೆ ಹಂಚಿನ ಮನೆಯನ್ನು ಅವರು ಹೊಸತ್ತಾಗಿ ಕಟ್ಟಿದ್ದು. ಫ್ರಂಟ್ ಸೈಡ್ ಎಲ್ಲ ಭಾರಿ ಚಂದ ಮಾಡಿದ್ದಾರೆ. ಇದು ಸಿಮೆಂಟಾ? ಮರದ್ದಲ್ವ ಇದು?
ಅದು ಮರದಲ್ಲ ಅಂತ ನೋಡುವ ಮರನೆಲ್ಲ.
ಮರವೆಲ್ಲ ಆ ಸಿಮೆಂಟ್ ಡಿಸೈನ್ ಸಿಗ್ತದಾ ಅಂತ
ಸಿಮೆಂಟ್ ಅದು ಅಲ್ಲ ಮಾಡಿಸಿದ್ದ.
ಇದು ಅವರು ಇದು ಮನೆ ಅಂತ ಇರ್ಲಿಲ್ಲ, ಪುನಃ ಮನೆ ಸೇರಿಸಿದ್ದು.
ಅವರಲ್ಲಿ ಕೇಳುವ.
ಹಾ, ಅಲ್ಲ ಇದು ಹಂಚಿದ ಮೇಲೆ
ಚಂದ ಆಗಿದೆ ನೋಡಿ, ಹಂಚಿನ ಮನೆಗೆ
ಹಂಚಿದ್ದು.
ಮೇಲೆ ಹಂಚ ಗೊತ್ತೇ ಆಗುದಿಲ್ಲ ನೋಡಂತೆ.
ಹಂಚಿನ ಮನೆಗೆ ಸೇರಿಸಿದ್ದು. ಸ್ವಿಚ್ ನೋಡಿ, ಅದಕ್ಕೆ ಪೌಷ್ಟಿಕಾಂಶ ಕೊರತೆ ಉಂಟು ಅಲ್ಲ.
ನೋಡುದು ಸ್ವಿಚ್ ನೋಡಂತೆ. ಅದು ನಮ್ದಕ್ಕೆ ಬರುತ್ತೆ ಇದಕ್ಕೆಲ್ಲ.
ಇದು ಸಪೂರ ಆಗಿದೆ.
ಇದು ಎಂತದ್ದು ಗೊತ್ತಿಲ್ಲ ನೋಡಿ, ಸಪೂರಾಗಿ ಅಲ್ಲ
ಸಪೂರ.
ಅದರಲ್ಲಿ ತುಂಬಾ ಇದೆ.
ಉಂಟಾ?
ಅದರಲ್ಲಿ ಬಿತ್ತುಂಟು ನೋಡಿ, ಇದು ನೋಡಿ,
ಅದು ಹೇಗೆ ಪಾಟಿಗೆ ಒಂದು ಹಾಕಿದ್ರೆ ಜಾಸ್ತಿ ಆಗ್ತದಾ?
ಅದು ಹೇಗೆ ಆರ್ಯ ಬೀಜದಾಗೆ ಹಾಕೋದಾ?
ಒಂದು ಬೀಜ ಹಾಕಿದ್ರೆ ಜಾಸ್ತಿ ಆಗ್ತದಾ?
ಒಂದು ಬೀಜಕ್ಕೆ ಒಂದು ಇದು ಬರ್ತದೆ.
ಯಾರಿಗಾದ್ರೂ ಇದರ ಬಗ್ಗೆ ಗೊತ್ತುಂಟಾ? ಗೊತ್ತಿದ್ರೆ ಹೇಳಿ ಆಯ್ತಾ. ಯಾಕೆಂತ ಹೇಳಿದ್ರೆ ಇದು ಕಣ್ಣು ತಾಗಿಸುವುದಕ್ಕೆ, ಅಂದ್ರೆ ಕಣ್ಣು ಮುಟ್ಟುದು ದೃಷ್ಟಿ ಆಗುದಂತ ಹೇಳ್ತಾರಲ್ಲ, ಅದಕ್ಕೆ ಇಡುದಂತೆ.
ಇದು ಬೇವಿನ ಮರ ನೋಡಿ, ನಮ್ಮ ಮನೆ ಮತ್ತೆ ಅವರ ಮನೆ ಒಟ್ಟಿಗೆ, ಅಕ್ಕನ ಮನೆ ಒಟ್ಟಿಗೆ ನೆಟ್ಟದ್ದು. ಇದು ಎಷ್ಟು ದೊಡ್ಡದಾಗಿದೆ ನೋಡಿ.
ಅಲ್ಲ, ನಮ್ಮ ಮನೇಲಿ ಯಾಕೆ ಅದು ದೊಡ್ಡದಾಗುದಿಲ್ಲ?
ಬಿಸಿ ಹಾಗೆ
ನಾವು ನೆರಳಲ್ಲಿ ನೆಟ್ಟದ್ದು, ನೆರಳು ಮತ್ತೆ ಇದು ಹಾಗೆ
ಹಾಗೆ ನೋಡಿ, ಇದು ಬೇವಿನ ಮರ.
ಒಂದು ಇಲ್ಲದೆ ಇದೊಂದು ಮರ ಇಟ್ಟದ್ದು ಅಲ್ಲಿ ಜಾಸ್ತಿ.
ಮರಿ ಕೂಡ ಇಟ್ಟಾಗಿತ್ತು ಬೇವಿನ ಮರ, ಒಂದೇ ಟೈಮಲ್ಲಿ ನೆಟ್ಟದ್ದು ನಾವು.
ನಮ್ಮ ಮನೆ ಬಿಸಿಲಿಗೆ ಇಡ್ಬೇಕು.
ಸಣ್ಣ ಜೀವ ಅಲ್ಲ ಅದು.
ಅಲ್ಲಿ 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 ನೋಡಿ, ಇದ್ರಲ್ಲಿ ಹುಳ ನೋಡಿ,
ಈ ಹುಳ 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 ಇದೇ
ಚಿಕ್ಕ ಚಿಕ್ಕ ಹುಳ ಉಂಟು ಅದ್ರಲ್ಲಿ.
ಅದು ಹೀಗೆ ನೋಡಿ, ಅದೆಂತ ಆಗುದಿಲ್ಲ, ಹೀಗೆ ಇರಬಾರ್ದು.
ಕೈಯಲ್ಲೇ ಚಟ್ನಿ ಮಾಡಿದ್ದು ಯಾಕೆ
ಒಳಗಿಂದ ನಾವು ನೋಡುವಾಗ ಅದೊಂದು ಇದಿದ್ರೆ ಹುಳ ತುಂಬಾ ಇರ್ತದೆ.
ಬಿಸಾಡಿ ಅದನ್ನು, ಅದನ್ನು ಇದು ಬಿಸಾಡಾಚೆ ಸಲ ನೋಡುತ್ತಲ್ಲ.
ಅದು ನಾವು ನೋಡುವಾಗ ಉಂಟ ಗೊತ್ತಾಗ್ತದೆ, ಹೀಗೆ ಇರಬಾರ್ದು. ಹೀಗೆ ಹೀಗೆ ಹೊಟ್ಟೆ ಹೊಟ್ಟೆ ಆಗಿರುವಾಗ ಅಲ್ಲಿ ತುಂಬಾ ರಾಶಿ ಹುಳ ಇರ್ತದೆ.
ಹಾ ಇದೆ
ನೋಡಿ ನೀವು ಇಂಥದ್ದು ಜಂಬು ನೇರಳೆ, ನಾವು ಇದಕ್ಕೆ ಜಂಬು ನೇರಳೆ ಅಂತ ಹೇಳೋದು.
ಇದರಲ್ಲಿ ಮಾತ್ರ, ಬಿಳಿಯಲ್ಲಿಲ್ಲ.
ಇಲ್ವಾ? ಅದನ್ನು ತಿಂದ್ರೆ ಅದನ್ನು ತೆಗೆದು ಇದನ್ನು ಬಿಸಾಡೋಜೆ
ನೋಡಿ ತಿನ್ನಿ, ಹುಳ ಇರ್ತದೆ. ಇದು ಮಾರ್ಕೆಟಲ್ಲಿ ಎಲ್ಲ ಸೇಲಿಗೆ ಇರ್ತದೆ ಇಂಥದ್ದು. ನೋಡಿ ತಿನ್ನಿ, ಇಲ್ಲಾದ್ರೂ ಹುಳ ಇದ್ರೆ.
ಹುಳ ಇರ್ತದೆ.
ಜಿಗಿ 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 ಆಗ್ತದೆ,
ಟೇಸ್ಟ್ ಉಂಟು ಒಳ್ಳೇದು.
ಹಾ, ಅಲ್ಲ ಒಳ್ಳೆ ಟೇಸ್ಟ್ ಅದು, ಹುಳ ತಿಂದು ಒಳ್ಳೆ ಟೇಸ್ಟ್ ಬರುದು.
ಗಿಜಿ ಗಿಜಿ ಆಗುದಿಲ್ಲ ಹುಳ.
ಹೌದು, ಹುಳದಿಂದು ಒಳ್ಳೆ ಟೇಸ್ಟ್ ಉಂಟು. ಆದ್ರೆ ಒಂಥರ
ಅದಕ್ಕೆ ನಾನು ಹೇಳಿದೆ ಹೊಟ್ಟೆ ಹೊಟ್ಟೆ ಆದ್ರೆ ಅದು ಹಾಗೆ ಹೊಟ್ಟೆ ಹೊಟ್ಟೆ ಆಗಿರ್ಬಾರ್ದು, ಕ್ಲೀನ್ ಆಗಿರ್ಬೇಕು.
ಹಾ ಹಾ, ಅದನ್ನು ತಿನ್ನುವುದೇ ಬೇಡ.
ಇದರಲ್ಲೊಂದಿಲ್ಲ. ಆಗ ನಮ್ಗೆ ಆಗ ನಾನು ತಿಂದದ್ದು ಮತ್ತೆ ನೋಡಿದ್ದು.
ಇದು ನೋಡಿದ್ರಲ್ಲ ಜಮ್ಮು ನೇರಳೆಯಲ್ಲಿ ಹುಳ, ನೀವು ತಿನ್ನುವಾಗ ಜಾಗ್ರತೆ ನೋಡಿಕೊಂಡು ತಿನ್ನಿ. ನಾನಾಗ ಒಂದು ತೆಗೆದು ತಿಂದು ಸಾಕಿದೆ.
ಸಾಯ್ಬೋದಾ ಅಂತ ತೆಗೆದ್ರೆ.
ಕರಿಬೇವಿನ ಸೊಪ್ಪು ನೋಡಿ ಇದು.
ಹಾಗಲಕಾಯಿ ನೀವು ನೋಡಿದ್ರ? ನೋಡಿ ಇಲ್ಲಿ ಚಿಕ್ಕದು, ಇಷ್ಟೇ ದೊಡ್ಡದಾಗುದಾ ಇದು? ಇಷ್ಟೇ ದೊಡ್ಡದಲ್ಲ? ಹಾ, ಚಿಕ್ಕದು ನೋಡಿ ಹಾಗಲಕಾಯಿ ಇಷ್ಟೇ ಇದು. ಇಲ್ಲಿ ನೋಡಿ, ಇಲ್ಲಿ ಇದು, ಇಲ್ಲಿ ಉದ್ದದ್ದು, ಇಲ್ಲಿ ಇಲ್ಲಿ ಉದ್ದದ್ದು, ಇಲ್ಲಿ ಇಲ್ಲಿ ನೋಡಿ, ಇದು ಉದ್ದದ್ದು. ಓ, ಇದು ನೋಡಿ ಕಾಣ್ತದ, ಇದು ಉದ್ದದ್ದು ದೊಡ್ಡದು, ಇಲ್ಲಿ ಚಿಕ್ಕ. ನಾನಿದು ಇದು ನಾನೇ ಫಸ್ಟ್ ಟೈಮ್ ನೋಡುದು ಎಂತದ್ದು ನೋಡಿ. ಅಲ್ಲ, ಜಾಸ್ತಿ ಇಲ್ಲ ಅಲ್ಲ, ಬಿದ್ದು ಹೋಯ್ತು ಅದು.
ಪದಾರ್ಥ ಮಾಡಿದ್ದಾರೆ, ಪಲ್ಯ ಮಾಡಿದ್ದಾರೆ.
ಹಾ.
ಈಗ ನಾವು ಹೊರಟಿದ್ದೇವೆ ಮನೆಗೆ. ಹಾಗೆ ನಿಮಗೂ ಕೂಡ ಇವತ್ತಿನ ಬ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.